ನಮಸ್ಕಾರ, ಶುಭೋದಯ. ದೂರದರ್ಶನ Chandana ವಾಹಿನಿಯ ಯೋಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದು ಮನೆ ನಡಿಬೇಕು ಅಂದರೆ ಅಲ್ಲಿ ಅಮ್ಮ ಇರಬೇಕು, ಮಹಿಳೆ ಇರಬೇಕು. ಜಗತ್ತು ನಡಿಬೇಕಾದರೂ ಅಷ್ಟೇ, ಮಹಿಳೆ ಇರಲೇಬೇಕು. ಮಹಿಳೆಯ ಪಾತ್ರ ತುಂಬ ದೊಡ್ಡದು. ಆದರೆ ಮಹಿಳೆಯರ ಆರೋಗ್ಯಕ್ಕೆ ನಾವು ಕೊಡ್ತಾ ಇರುವಂತಹ ಒತ್ತು ಮಾತ್ರ ತುಂಬ ಕಡಿಮೆ ಆಗ್ತಾ ಇದೆ. ಮಹಿಳೆ ಎಲ್ಲಿಲ್ಲ ಇವತ್ತು? ಮನೆಯೊಳಗೂ ಮನೆಯ ಹೊರಗೂ ಮಹಿಳೆ ತುಂಬ ಕೆಲಸಗಳನ್ನು ಮಾಡ್ತಾಳೆ, ಜವಾಬ್ದಾರಿಗಳನ್ನು ನಿರ್ವಹಿಸ್ತಾಳೆ. ಆದರೆ ಮಹಿಳೆ ತನ್ನ ಆರೋಗ್ಯಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಡ್ತಾ ಇಲ್ಲ. ಮನೆ ತುಂಬ ಅಚ್ಚುಕಟ್ಟಾಗಿರುತ್ತೆ, ಎಲ್ಲರಿಗೂ ರುಚಿ ರುಚಿಯಾದ ಅಡಿಗೆ. ಆದರೆ ಅವಳ ಆರೋಗ್ಯ, ಅವಳ ಆಹಾರ, ಅದಕ್ಕೆ ಯಾವುದಕ್ಕೂ ಅವಳು ಮಹತ್ವವನ್ನೇ ಕೊಡ್ತಾ ಇಲ್ಲ. ಆದರೆ ಮಹಿಳೆ ತಾನು ಚೆನ್ನಾಗಿದ್ದರೆ ಮಾತ್ರ ಇನ್ನೊಬ್ಬರ ಆರೋಗ್ಯವನ್ನು, ಇನ್ನು ಸಮಾಜದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಆದ್ದರಿಂದ ಮಹಿಳೆಯಾದವಳು ಯಾವತ್ತೂ ಕೂಡ ತನ್ನ ಆರೋಗ್ಯಕ್ಕೆ ಒತ್ತು ಕೊಟ್ಟು ಪ್ರತಿದಿನ ಒಂದಷ್ಟು ಸಮಯವನ್ನು ತನಗೋಸ್ಕರ ಮೀಸಲಿಡಬೇಕು. ತನ್ನ ಆಹಾರದ ಬಗ್ಗೆ ಗಮನ ಇಟ್ಕೊಳ್ಬೇಕು, ತನ್ನ ದೇಹದ ವ್ಯಾಯಾಮದ ಕಡೆಗೆ ಕೂಡ ಗಮನವನ್ನು ಕೊಡಬೇಕು, ಚೆನ್ನಾಗಿ ನಿದ್ರೆ ಮಾಡೋದಕ್ಕೆ ಕಡೆ ಕೂಡ ಗಮನ ಕೊಡಬೇಕು. ಆದರೆ ಏನಾಗ್ತಿದೆ ಅಂದರೆ ವ್ಯಾಯಾಮ ಮಾಡೋದಕ್ಕೆ ಅಥವಾ ಚೆನ್ನಾಗಿ ನಿದ್ರೆ ಮಾಡೋದಕ್ಕೆ ಮಹಿಳೆಯರಿಗೆ ಸಾಧ್ಯ ಆಗಲ್ಲ. ಇದು ಹೆಚ್ಚಿನ ಮಹಿಳೆಯರ ಸಮಸ್ಯೆ. ಅವರು ಹೊರಗಡೆ ಹೋಗಿ ಕೆಲಸ ಮಾಡುವಂತಹ ಮಹಿಳೆ ಆಗಿರ್ಬೋದು ಅಥವಾ ಮನೆಯಲ್ಲೇ ಇರುವಂತಹ ಗೃಹಿಣಿಯೂ ಆಗಿರಬಹುದು. ಆದರೆ ಅವರಿಗೆ ವ್ಯಾಯಾಮಕ್ಕೆ ಸಮಯ ಸಿಗೋದಿಲ್ಲ, ಅಥವಾ ಹೊರಗಡೆ ಹೋಗಿ ವ್ಯಾಯಾಮ ಮಾಡೋದಕ್ಕಾಗೋದಿಲ್ಲ, ನಿದ್ರೆ ಮಾಡೋದಕ್ಕಾಗೋದಿಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಸಿಗೋದಿಲ್ಲ ಅಂತೆಲ್ಲ ಒಂದು ಸಮಸ್ಯೆ ಇರುತ್ತೆ. ಅಂಥವರು ದಿನದಲ್ಲಿ ಅರ್ಧ ಗಂಟೆಯಾದರೂ, ಕನಿಷ್ಠ ಅರ್ಧ ಗಂಟೆ ಬೆಳಿಗ್ಗೆ ಅಥವಾ ಸಾಯಂಕಾಲದ ಹೊತ್ತು ತಮ್ಮ ಆರೋಗ್ಯಕ್ಕೋಸ್ಕರ ಕೆಲವೊಂದು ಸರಳವಾದ ಯೋಗದ ಆಸನಗಳನ್ನು, ಪ್ರಾಣಾಯಾಮಗಳನ್ನು ಮಾಡುವಂಥದ್ದು ತುಂಬ ಒಳ್ಳೆಯದು. ಮಹಿಳೆಯರನ್ನು ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ ತಲೆನೋವಾಗಿರಬಹುದು, ಮುಟ್ಟಿನ ಸಮಸ್ಯೆ ಇರ್ಬೋದು, ಬಂಜೆತನ ಇರಬಹುದು, ಇತ್ತೀಚೆಗೆ ತುಂಬ ಕಾಡ್ತಾ ಇರುವಂತಹ PCOS ಅಥವಾ PCOD ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಥೈರಾಯ್ಡ್ ಇಶ್ಯೂಸ್ಗಳಿರ್ಬೋದು, ಅಥವಾ ಸೊಂಟ ನೋವು, ಕಾಲು ನೋವು, ಇಂತಹ ಸಮಸ್ಯೆಗಳು, ಅಥವಾ ಮೆನೋಪಾಸ್ ಸಂದರ್ಭದಲ್ಲಿ ಬರುವಂತಹ ಮಾನಸಿಕ ಗೊಂದಲಗಳು, ಒತ್ತಡಗಳು, ಇದೆಲ್ಲದಕ್ಕೂ ಕೂಡ ಯೋಗದಲ್ಲಿ ಪರಿಹಾರ ಇದೆ. ನಿರಂತರವಾಗಿ ಪ್ರತಿದಿನ ಯೋಗಾಭ್ಯಾಸವನ್ನು ಮಹಿಳೆಯರು ಮಾಡೋದ್ರಿಂದ ಅವರ ಆರೋಗ್ಯದಲ್ಲಿ ಸುಧಾರಣೆ ಉಂಟಾಗತ್ತೆ. ಮಹಿಳೆಯ ಆರೋಗ್ಯ ಉತ್ತಮ ಆದರೆ ಕುಟುಂಬದ ಆರೋಗ್ಯ ಕೂಡ ಉತ್ತಮ ಆಗತ್ತೆ. ಹಾಗಾದರೆ ಮಹಿಳೆಯರು ಪ್ರತಿನಿತ್ಯ ಮಾಡಬಹುದಾದ ಕೆಲವು ಸರಳ ಆಸನಗಳು ಯಾವುದು ಅಂತ ನಾವಿವತ್ತು ತಿಳ್ಕೊಳ್ಳೋಣ.
ಈ ಆಸನದಲ್ಲಿ ಮೊದಲನೇದು ಉತ್ಕಟಾಸನ ಅಂತ, ಯಾರು ಬೇಕಾದರೂ ಮಾಡ್ಬೋದು. ಈ ಆಸನವನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಇದು ನಿಂತುಕೊಂಡು ಮಾಡುವಂಥ ಆಸನ. ಆದ್ದರಿಂದ ಮೊದಲಿಗೆ ಸಮಸ್ಥಿತಿಯಲ್ಲಿ ನಿಂತ್ಕೋಬೇಕು. ಯಾವುದೇ ಆಸನ ಮಾಡುವಾಗ ಸಮಸ್ಥಿತಿ ಅಂದರೆ ಕಾಲುಗಳು ನೇರವಾಗಿದ್ದು ಕೈಗಳು ದೇಹದ ಬದಿಯಲ್ಲಿ, ಬೆನ್ನು ನೇರವಾಗಿ ನಿಂತ್ಕೊಳ್ಳುವಂಥದ್ದು ಸಮಸ್ಥಿತಿ ಅಂತ ಹೇಳ್ತೀವಿ. ಈ ಆಸನದಲ್ಲಿ ನಿಂತುಕೊಂಡ ನಂತರ ಉಸಿರು ತೆಗೋತಾ ಎರಡೂ ಕೈಗಳನ್ನು ಮತ್ತು ಹಿಮ್ಮಡಿಗಳನ್ನು ಮೇಲಕ್ಕೆತ್ತಬೇಕು. Inhaling, raise your arms and heels and then exhaling, bend your knees. ಉಸಿರು ಬಿಡ್ತಾ ನಮ್ಮ ಮೊಣಕಾಲನ್ನು ಬಗ್ಗಿಸ್ಬೇಕು. ಅಭ್ಯಾಸಿಗಳು ಮಾಡ್ತಾ ಇರೋದನ್ನು ನೀವು ನೋಡ್ಬೋದು. ಮೊಣಕಾಲನ್ನು ಬಗ್ಗಿಸ್ಬೇಕು, ಆದರೆ ಹಿಮ್ಮಡಿಯನ್ನು ನೆಲಕ್ಕೆ ಮುಟ್ಟಿಸಬಾರ್ದು. ಕೈಯನ್ನು ನಿಧಾನವಾಗಿ ಕೆಳಗಡೆ ತಂದು ಎದುರುಗಡೆಗೆ ಚಾಚಬೇಕು. ಇದು ಸರಿಯಾದ ರೀತಿಯಲ್ಲಿ ಉತ್ಕಟಾಸನವಂತ ಮಾಡುವ ವಿಧಾನ. ಆದರೆ ಯಾರಿಗೆ ಹಿಮ್ಮಡಿಯನ್ನು ಎತ್ತಿ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಅವರು ಇವರು ಮಾಡ್ತಾ ಇರುವ ಥರ ಪಾದವನ್ನು ನೆಲದ ಮೇಲೆ ಊರಿ ಅಭ್ಯಾಸವನ್ನು ಮಾಡ್ಬೋದು. ಕೈಗಳನ್ನು ನೇರವಾಗಿ ಮುಂದೆ ಇಡಬೇಕಾಗತ್ತೆ. ಇದು ಉತ್ಕಟಾಸನ ಅಂತ ಹೇಳ್ತೀವಿ. ಈ ಉತ್ಕಟಾಸನದ ತುಂಬ ದೊಡ್ಡ ಪ್ರಯೋಜನ ಏನು ಅಂತಂದರೆ ಇದು ಜೀರ್ಣದಲ್ಲಿ ಸಹಾಯ ಮಾಡುತ್ತೆ. ನಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳು, ಅದು ಯಾವ ರೋಗವೇ ಇರಲಿ, ಮೂಲ ಆರಂಭವಾಗುವಂಥದ್ದು ಜೀರ್ಣದ ಸಮಸ್ಯೆಯಿಂದ. ಅದರಿಂದ ಉತ್ಕಟಾಸನ ಮಾಡೋದ್ರಿಂದ ಏನಾಗತ್ತೆ ಅಂತ ಅಂದರೆ ಜೀರ್ಣಾಂಗ ವ್ಯೂಹದ ಮೇಲೆ, ಅಂದರೆ ಜೀರ್ಣ ಪ್ರಕ್ರಿಯೆ ಏನು ನಡೆಯುತ್ತಲ್ಲ ಅದರ ಮೇಲೆ ಉತ್ತಮವಾದ ಪರಿಣಾಮವನ್ನು ಬೀರುತ್ತೆ. ಯಾರಿಗೆ ಮಲಬದ್ಧತೆ ಇದೆ, ಹೆಚ್ಚಿನ ಮಹಿಳೆಯರಿಗೆ ಏನಾಗುತ್ತೆ ಅಂದರೆ ಮಲಬದ್ಧತೆಯ ಸಮಸ್ಯೆ ತುಂಬ ಕಾಡ್ತಾ ಇರುತ್ತೆ ಮತ್ತು ಮುಟ್ಟಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಅದೆರಡೂ ಕೂಡ ಒಂದಕ್ಕೊಂದು ಸಂಬಂಧ ಇರುವಂಥದ್ದು. ನಾವೇನು ಅನ್ಕೋತೀವಿ, ಕಾನ್ಸ್ಟಿಪೇಷನ್ಗೂ ಪೀರಿಯಡ್ಸ್ಗೂ ಏನಪ್ಪ ಸಂಬಂಧ ಅಂತ. ಇಲ್ಲ, ಯಾರಿಗೆ ಕಾನ್ಸ್ಟಿಪೇಷನ್ ಜಾಸ್ತಿ ಆಗುತ್ತೆ ಅವರಿಗೆ ಪೀರಿಯಡ್ಸ್ನ ಸಮಸ್ಯೆ ಜಾಸ್ತಿ ಆಗುವ ಸಂಭವ ಹೆಚ್ಚಿರುತ್ತೆ. ಆದ್ದರಿಂದ ಮಲಬದ್ಧತೆ ಯಾರಿಗಿದೆ, ಕಾನ್ಸ್ಟಿಪೇಷನ್ ಯಾರಿಗಿದೆ, ಮಹಿಳೆಯರು ಮುಖ್ಯವಾಗಿ ಅವರು ಈ ಆಸನವನ್ನು ಪ್ರತಿನಿತ್ಯ ಬೆಳಗ್ಗೆ ಮಾಡಬೇಕು. ಒಂದು ಸಲ ಮಾಡಿದ ಮೇಲೆ ಒಂದು 10 ಉಸಿರಾಟಗಳ ಕಾಲ ಅದೇ ಪೊಸಿಷನ್ನಲ್ಲಿ ಇರಬೇಕು. ರಿಲೀಸ್ ಮಾಡಿ ಮತ್ತೆ ಮಾಡಿ, ಆ ಥರ 3 ಸಲ ಈ ಆಸನವನ್ನು ಅಭ್ಯಾಸ ಮಾಡಿ, ಕನಿಷ್ಠ 3 ಬಾರಿ ಪ್ರತಿನಿತ್ಯ ಈ ಅಭ್ಯಾಸವನ್ನು ಮಾಡ್ತಾ ಹೋದರೆ ಮಲಬದ್ಧತೆ ನಿವಾರಣೆ ಆಗುತ್ತೆ, ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ. ಅದಲ್ಲದೇನೆ ಸೊಂಟದ ಸ್ನಾಯುಗಳಿಗೆ ತುಂಬ ವೀಕ್ನೆಸ್ ಇರುತ್ತೆ ಮಹಿಳೆಯರಿಗೆ. ಸೊಂಟ ನೋವು ತುಂಬ ಸಾಮಾನ್ಯವಾದ ಸಮಸ್ಯೆ. ಸೊಂಟದ ಸ್ನಾಯುಗಳಿಗೆ ಈ ಆಸನ ತುಂಬ ಶಕ್ತಿಯನ್ನು ಕೊಡುತ್ತೆ, ತೊಡೆಗೆ ಮತ್ತು ಕಾಲಿಗೆ ಶಕ್ತಿಯನ್ನು ಕೊಡುತ್ತೆ. ಯಾರಿಗೆ ನೆಕ್ಸ್ಟ್ ಈಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಅವರಿಗೆ ಈ ಆಸನವನ್ನು ನಿತ್ಯ ಮಾಡೋದ್ರಿಂದ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಕೂಡ ಸಹಾಯ ಆಗುತ್ತೆ. ನಮ್ಮ ಸೊಂಟದ ಮತ್ತು ಪೆಲ್ವಿಸ್ ಭಾಗದ ಅಥವಾ ಕಿಬ್ಬೊಟ್ಟೆಯ ಭಾಗದ ಸ್ನಾಯುಗಳಿಗೆ ಶಕ್ತಿ ಸಿಗೋದ್ರಿಂದ ಡೆಲಿವರಿ ನಾರ್ಮಲ್ ಆಗೋದಕ್ಕೆ ಸಹಾಯ ಆಗುತ್ತೆ. ಆದ್ದರಿಂದ ಮಹಿಳೆಯರು ಪ್ರತಿನಿತ್ಯ ತಮ್ಮ ಯೋಗಾಭ್ಯಾಸದ ಒಂದು ಏನು ದಿನಚರಿ ಇದೆ ಅದರಲ್ಲಿ ಉತ್ಕಟಾಸನವನ್ನು ಖಂಡಿತವಾಗಲೂ ಸೇರಿಸ್ಕೊಳ್ಬೇಕು. ಇನ್ನು ಸಹಜವಾಗಿ ಮುಟ್ಟಾದಾಗ ಈ ಅಭ್ಯಾಸವನ್ನು ಮಾಡಬಾರ್ದು. ಜೊತೆಗೆ ಯಾರಿಗೆ ಕಾಲಿನ ಸ್ನಾಯುಗಳಲ್ಲಿ ಸಮಸ್ಯೆ ಇದೆ, ನೋವಿದೆ, ಅಥವಾ ಮೊಣಕಾಲು ಅಥವಾ ಮಣಿಗಂಟಿನಲ್ಲಿ ನೋವಿದೆ, ಅರ್ಥರೈಟಿಸ್ ಅಥವಾ ಗೌಟ್ನಂತಹ ಸಮಸ್ಯೆ ಇದೆ, ಅವರು ಈ ಆಸನವನ್ನು ಮಾಡೋದು ಬೇಡ.
ಉಳಿದವರೆಲ್ಲರೂ ಈ ಆಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ಬೋದು. ಮಹಿಳೆಯರ ಆರೋಗ್ಯಕ್ಕೆ ತುಂಬ ಮುಖ್ಯವಾಗಿರುವಂಥದ್ದು ಯಾವುದು ಅಂದರೆ ಅವರ ಪೆಲ್ವಿಸ್, ಅಂದರೆ ಕಿಬ್ಬೊಟ್ಟೆಯ ಭಾಗದ ಸ್ನಾಯುಗಳು. ಆ ಸ್ನಾಯುಗಳು ವೀಕ್ ಆದಷ್ಟು ಅವರಿಗೆ ಮುಟ್ಟಿನ ಸಮಸ್ಯೆಗಳು ಅಥವಾ ಡೆಲಿವರಿಯಲ್ಲಿ ಕಷ್ಟ ಆಗುವಂಥದ್ದು ಎಲ್ಲ ಆರಂಭ ಆಗುತ್ತೆ. ಆದ್ದರಿಂದ ಅದನ್ನು ಸುಲಭ ಮಾಡೋದಕ್ಕೆ, ಅಂದರೆ ಡೆಲಿವರಿಯಲ್ಲಿ ಸಹಾಯ ಮಾಡೋದಕ್ಕೆ ಅಥವಾ ಕಿಬ್ಬೊಟ್ಟೆ ನೋವನ್ನು ಕಡಿಮೆ ಮಾಡೋದಕ್ಕೆ, ಮುಟ್ಟಿನ ನೋವನ್ನು ಕಡಿಮೆ ಮಾಡೋದಕ್ಕೆ ಇರುವಂತಹ ಒಂದು ಆಸನ ಯಾವುದು ಅಂದರೆ ಮಲಾಸನ ಅಂತ. ಈ ಆಸನವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸಮಸ್ಥಿತಿಯಲ್ಲಿರಬೇಕು. ಯಾವಾಗಲೂ ಹೇಳೋ ಹಾಗೆ ಕಾಲುಗಳನ್ನು ಮತ್ತು ಕೈಗಳನ್ನು ನೇರವಾಗಿ ಇಟ್ಕೊಂಡಿರಬೇಕು. ಆಮೇಲೆ ಕಾಲುಗಳನ್ನು ದೂರ ದೂರ ಇಟ್ಕೊಳ್ಬೇಕು. ಮುಂದಿನ ಹಂತದಲ್ಲಿ ಎರಡೂ ಕಾಲುಗಳನ್ನು ಸ್ವಲ್ಪ ಸ್ವಲ್ಪ ದೂರ ಇಟ್ಕೋಬೇಕು. ಒಂದು ಅರ್ಧ ಅಡಿಯಿಂದ ಒಂದು ಅಡಿಯಷ್ಟು ದೂರ ಇಟ್ಕೊಳ್ಬೇಕು. ಆಮೇಲೆ ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ತಗೊಳ್ಬೇಕು. ನಿಧಾನವಾಗಿ ಕೈಗಳನ್ನು ಮೇಲೆ ಜೋಡಿಸಿ ಈ ಪೊಸಿಷನಿಗೆ ಬಂದ ನಂತರ ನಿಧಾನವಾಗಿ ಉಸಿರಾಡ್ತಾ ಉಸಿರು ಬಿಡ್ತಾ ನಾವು ಕೆಳಗೆ ಕೂತ್ಕೊಳ್ಬೇಕು. ಕೂತ್ಕೊಳ್ಳೋದಂದ್ರೆ ನೆಲದ ಮೇಲೆ ಕೂತ್ಕೊಳ್ಳೋದಲ್ಲ, ಮೊಣಕಾಲನ್ನು ಬಗ್ಗಿಸಿ ನಾವು ಭರತನಾಟ್ಯ ಅಭ್ಯಾಸ ಮಾಡುವವರು ಒಂದು ಪೊಸಿಷನ್ಗೆ ಹೋಗ್ತಾರೆ ಕೂತ್ಕೋಬೇಕಾದ್ರೆ. ಅವರು ಹಿಮ್ಮಡಿಯನ್ನು ಎತ್ತಿ ಕೂತ್ಕೋತಾರೆ, ನಾವು ಹಿಮ್ಮಡಿಯನ್ನು ನೆಲದ ಮೇಲೆ ಇಟ್ಕೊಂಡಿರ್ತೀವಿ. ಈ ಆಸನ ಮಾಡುವಾಗ ಏನಾಗತ್ತೆ ಅಂದರೆ, ಮೊದಲನೇದಾಗಿ ಏನು ಅಂದರೆ ನಾವು ಬೆನ್ನು ನೇರವಾಗಿ ಇಟ್ಕೋಬೇಕು. ನೀವು ಈ ಅಭ್ಯಾಸಿಯಲ್ಲಿ ನೋಡಬಹುದು, ಇಲ್ಲಿ ಕಾಲುಗಳನ್ನು ಹಿಮ್ಮಡಿಯನ್ನು ನೆಲದ ಮೇಲೆ ಇಟ್ಟಿರ್ತಾರೆ, ಬೆನ್ನು ನೇರವಾಗಿರ್ಬೇಕಾಗತ್ತೆ. ಇಲ್ಲಿ ಮುಂದೆ ಬಗ್ಗೋದು, ಹಿಂದೆ ಬಗ್ಗೋದು ಅಥವಾ ಸೈಡಿಗೆ ಬಗ್ಗೋದು ಇಂಥದ್ದನ್ನು ನಾವು ಇದರಲ್ಲಿ ಮಾಡಬಾರ್ದು. ನೇರವಾಗಿ ಕೂತ್ಕೋಬೇಕು, ಕೈಗಳನ್ನು ಮುಗಿದಿರಬೇಕು, ಮುಂದಕ್ಕೆ ನೋಡ್ಬೋದು ಅಥವಾ ಕಣ್ಣುಗಳನ್ನು ಮುಚ್ಚಿರ್ಬೋದು. ಈ ಅಭ್ಯಾಸ ಮಾಡೋದ್ರಿಂದ ಏನಾಗತ್ತಂದರೆ ಸೊಂಟದ ಸ್ನಾಯುಗಳು ಮತ್ತು ಮೂಳೆ ಏನಿದೆ ಅಲ್ವಾ, ಅದಕ್ಕೆ ತುಂಬ ಶಕ್ತಿಯನ್ನು ತುಂಬತ್ತೆ. ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಯಾರು ಬಯಸ್ತೀರಿ? ಸಹಜವಾಗಿ ಎಲ್ರಿಗೂ ನಾರ್ಮಲ್ ಡೆಲಿವರಿ ಆಗಬೇಕು ಅಂತಲೇ ಇರುತ್ತೆ, ಸಿ ಸೆಕ್ಷನ್ ಸಿಸೇರಿಯನ್ ಬೇಡ ಅಂತಾನೆ. ಈ ಅಭ್ಯಾಸವನ್ನು ಮೊದಲಿನಿಂದ ಮಾಡಬೇಕು, ಪ್ರೆಗ್ನೆನ್ಸಿ ಆದಮೇಲಲ್ಲ, ಮೊದಲಿನಿಂದನೇ ಈ ಅಭ್ಯಾಸನ ಮಾಡ್ತಾ ಇದ್ರೆ ನಾರ್ಮಲ್ ಡೆಲಿವರಿಯಲ್ಲಿ ಸಹಾಯ ಮಾಡುತ್ತೆ. ಮತ್ತು ಹಿಪ್ಸ್ನ ಭಾಗ ಏನಿದೆ, ನಮ್ಮ ಪೃಷ್ಠದ ಭಾಗ, ಅಲ್ಲಿನ ಸ್ನಾಯುಗಳನ್ನೆಲ್ಲ ರಿಲ್ಯಾಕ್ಸ್ ಮಾಡುತ್ತೆ, ಶಕ್ತಿ ತುಂಬುತ್ತೆ. ಯೂಶುವಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಮುಟ್ಟಿನ ಸಮಯದಲ್ಲಿ ಹೆಣ್ಮಕ್ಳಿಗೆ ತುಂಬ ನೋವು ಬರುತ್ತೆ. ಈ ಸ್ನಾಯುಗಳು ವೀಕ್ ಆಗಿರೋದ್ರಿಂದ ನೋವು ಜಾಸ್ತಿ ಆಗ್ತಾ ಇರುತ್ತೆ. ಈ ಆಸನ ಅಂದರೆ ನಾವು ಮಲಾಸನವನ್ನು ಈ ರೀತಿ ಮಾಡೋದ್ರಿಂದ ನಿಮಗೆ ಕಾಣ್ತಾ ಇರ್ಬೋದು, ನಮ್ಮ ಸೊಂಟದ ಭಾಗವನ್ನು ಸ್ಟ್ರೆಚ್ ಮಾಡುತ್ತೆ, ಇದು ಪೆಲ್ವಿಸ್ ಭಾಗವನ್ನು ಸ್ಟ್ರೆಚ್ ಮಾಡುತ್ತೆ. ಪೆಲ್ವಿಕ್ ಫ್ಲೋರ್ ಅಂತ ಏನು ಹೇಳ್ತೀವಿ, ಆ ಭಾಗದ ಕಿಬ್ಬೊಟ್ಟೆಯ ಕೆಳಭಾಗದ ಸ್ನಾಯುಗಳಿಗೆ ಶಕ್ತಿ ತುಂಬೋದ್ರಿಂದ ಮುಟ್ಟಿನ ನೋವು ಕೂಡ ದಿನಾ ಮಾಡೋದ್ರಿಂದ ಮುಟ್ಟಿನ ನೋವು ಕೂಡ ಕಡಿಮೆ ಆಗುತ್ತೆ. ಈ ಆಸನದಿಂದ ಹಿಂದಕ್ಕೆ ಬರೋದಕ್ಕೆ ನಿಧಾನಕ್ಕೆ ಉಸಿರು ತಗೋತಾ ಮೇಲೆ ಕೇಳಬೇಕು. ಹೇಗೆ ಆಸನವನ್ನು ಮಾಡಿದೀವೋ ಅದೇ ರೀತಿ ಆಸನವನ್ನು ರಿಲೀಸ್ ಮಾಡುವಂಥದ್ದು. ನಿಧಾನಕ್ಕೆ ಉಸಿರು ಬಿಡ್ತಾ ಕೈಗಳನ್ನು ಕೆಳಗಿಳಿಸಬೇಕು.
ಈ ಆಸನವನ್ನು ನಾವು ಟೀನೇಜ್ ಹೆಣ್ಣುಮಕ್ಳು ಏನಿದ್ದಾರೆ ಅವರಿಗೆ ತುಂಬ ಪ್ರಯೋಜನ. 10 ವರ್ಷ ಕಳೆದವರು, ಯಾಕಂದರೆ ಯಾರಿಗೆ ಮುಟ್ಟಾಗೋಕ್ಕೆ ಆರಂಭ ಆಗಿದೆ ಅಂಥ ಹೆಣ್ಣು ಮಕ್ಕಳಿಗೆ ಕೂಡ ಕಲಿಸ್ಬೋದು. ಯಾಕಂದರೆ ಇತ್ತೀಚೆಗೆ ನಾವು ಸಾಮಾನ್ಯವಾಗಿ ಗಮನಿಸ್ತಾ ಇರೋದೇನು ಅಂದರೆ ಟೀನೇಜಿಂದನೇ ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆಗಳಿರ್ಬೋದು, PCOD ಇರ್ಬೋದು, ಎಲ್ಲ ಆರಂಭ ಆಗ್ತಾ ಇದೆ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ನಿತ್ಯವೂ ಮಾಡೋದಕ್ಕೆ ಈ ಆಸನದ ಅಭ್ಯಾಸವನ್ನು ಹೇಳ್ಕೊಡ್ಬೋದು. ಒಂದು ಮುಟ್ಟಾದಾಗ ಮಾಡಬಾರ್ದು, ಗರ್ಭಿಣಿಯರು ಈ ಆಸನವನ್ನು ಮಾಡೋದು ಬೇಡ, ಅಥವಾ ತಜ್ಞರ ಸಲಹೆಯ ಮೇರೆಗೆ ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅಂತ ತಿಳ್ಕೊಂಡು ಮಾಡಬೇಕು. ಇನ್ನು ಯಾರಿಗೆ ಸೊಂಟ ನೋವಿನ ಸಮಸ್ಯೆ, ಡಿಸ್ಕ್ ಕಂಪ್ರೆಷನ್ ಇದೆ, ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ ಅಂಥವರು ಕೂಡ ಜಾಗರೂಕತೆಯಿಂದ ಈ ಅಭ್ಯಾಸವನ್ನು ಮಾಡಬೇಕು. ಮೊಣಕಾಲಿನಲ್ಲಿ ಅರ್ಥ್ರೈಟಿಸ್ ಇದ್ದರೆ ಕೂಡ ಈ ಆಸನವನ್ನು ಮಾಡಬಾರ್ದು. ಅದು ಇಲ್ಲಾಂದರೆ ಯಾಕಂದರೆ ನೋವು ಉಲ್ಬಣ ಆಗೋದ್ರಿಂದ ಆ ಅಭ್ಯಾಸವನ್ನು ಮಾಡಬಾರ್ದು. ಉಳಿದಂತೆ ಎಲ್ಲ ಮಹಿಳೆಯರು ಕೂಡ ಪ್ರತಿನಿತ್ಯ ಈ ಆಸನವನ್ನು ಮಾಡಬಹುದು. ಮಲಾಸನ ಆದ ನಂತರ ಪ್ರತಿನಿತ್ಯ ಮಹಿಳೆಯರು ಮಾಡಬಹುದಾದ, ಮಾಡಬೇಕಾದ ಇನ್ನೊಂದು ಆಸನ ಯಾವುದು ಅಂದರೆ ಮತ್ಸ್ಯಾಸನ ಅಂತ. ಮತ್ಸ್ಯ ಅಂದರೆ ನಮಗೆಲ್ಲ ಗೊತ್ತು, ಮೀನು, ಮೀನಿನ ರೀತಿ ಕಾಣುವಂತಹ ಆಸನ ಆದ್ದರಿಂದ ಇದಕ್ಕೆ ಮತ್ಸ್ಯಾಸನ ಅಂತ ಹೆಸರು. ಇದರಲ್ಲಿ ಎರಡು ವಿಧಾನ ಇದೆ. ಎರಡೂ ವಿಧಾನಗಳನ್ನು ನಾವೀಗ ಮಾಡಿ ತೋರಿಸ್ತೀವಿ ಹೇಗೆ ಮಾಡೋದು ಅಂತ. ಮತ್ಸ್ಯಾಸನದ ಪ್ರಯೋಜನಗಳು ಏನು ಅಂತಲೂ ನೋಡೋಣ ಇವಾಗ. ಮೊದಲಿಗೆ ಈ ಆಸನವನ್ನು ನಾವು ಮಲ್ಕೊಂಡು ಮಾಡ್ತೀವಿ, ಅಂದರೆ ಸುಪೈನ್ ಪೊಸಿಷನಲ್ಲಿ ಬೆನ್ನಿನ ಮೇಲೆ ಅಂಗಾತ ಮಲ್ಕೊಂಡು ಮಾಡುವಂತಹ ಆಸನ. ಸಮಸ್ಥಿತಿಯಲ್ಲಿರಬೇಕು, ಕಾಲುಗಳನ್ನು ಜೋಡಿಸಿರಬೇಕು. ಸಮಸ್ಥಿತಿಯಲ್ಲಿ ಕಾಲುಗಳನ್ನು ಜೋಡಿಸಿ ಕೈಗಳನ್ನು ದೇಹದ ಬದಿಯಲ್ಲಿಟ್ಕೊಳ್ಬೇಕು. ನಂತರ ನಿಧಾನವಾಗಿ ನಮ್ಮ ಕೈಗಳ ಸಹಾಯದಿಂದ ನಾವು ನಮ್ಮ ತಲೆಯನ್ನು ಎತ್ತಿ ನೆತ್ತಿಯನ್ನು ನೆಲದ ಮೇಲೆ ಇಡಬೇಕು. ಇನ್ನೊಂದು ವಿಧಾನ ಹೇಗೆ ಅಂತ ಅಂದರೆ ಕಾಲುಗಳಲ್ಲಿ ಪದ್ಮಾಸನ ಹಾಕಬೇಕು. ಬಲಗಾಲನ್ನು ಮೊದಲು ಮಡಿಸಿ ಪದ್ಮಾಸನ ಮಾಡೋದು ಹೇಗೆ ಅಂತ ನಾವೀಗಾಗಲೇ ಕಲ್ತಿದ್ದೀವಿ. ಬಲಗಾಲನ್ನು ಮಡಿಸ್ಬೇಕು, ಆಮೇಲೆ ಎಡಗಾಲನ್ನು ಮಡಿಸ್ಬೇಕು. ಆಮೇಲೆ ನಿಧಾನವಾಗಿ ನಮ್ಮ ಭುಜ ಮತ್ತು ತಲೆಯನ್ನು ಎತ್ತಿ ನೆತ್ತಿಯನ್ನು ನೆಲದ ಮೇಲೆ ಇಡಬೇಕು. ಈ ಆಸನ ಮೀನಿನ ಹಾಗೆ ಕಾಣಿಸುತ್ತೆ ಸೈಡಿಂದ ನೋಡುವಾಗ, ಆದ್ರಿಂದ ಇದಕ್ಕೆ ಮತ್ಸ್ಯಾಸನ ಅಂತ ಹೇಳ್ತೀವಿ. ಯಾರಿಗೆ ಈ ರೀತಿ ಪದ್ಮಾಸನ ಮಾಡೋದಕ್ಕಾಗೋದಿಲ್ಲ ಅವರು ಕಾಲುಗಳನ್ನು ನೇರವಾಗಿಟ್ಕೊಳ್ಬಹುದು. ಆಸನ ಮಾಡುವಾಗ ಗಮನದಲ್ಲಿರಬೇಕಾದ್ದೇನು ಅಂದರೆ ನಾವು ಕೈಯ ಸಪೋರ್ಟ್ ತಗೊಂಡು ಕುತ್ತಿಗೆಯನ್ನು ಮೇಲೆತ್ತಿ ಹಿಂದಕ್ಕಿಡ್ತೀವಲ್ಲ, ಅಕಸ್ಮಾತ್ ಯಾರಿಗಾದರೂ ಈ ಥರ ಮಾಡೋದಕ್ಕೆ ಆಗ್ತಾ ಇಲ್ಲ, ತಲೆ ಜಾರ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಇದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ತಲೆಗೆ ಅಥವಾ ಕುತ್ತಿಗೆಗೆ ಏಟಾಗುವಂಥ ಸಾಧ್ಯತೆ ಇರುತ್ತೆ. ಈ ಅಭ್ಯಾಸವನ್ನು ಮಾಡೋದ್ರಿಂದ ಏನಾಗತ್ತೆ ಅಂದರೆ ನಮ್ಮ ಬೆನ್ನಿನ ಮೇಲ್ಭಾಗ ಏನಿದೆ, ಈ ಭುಜ ಇರಬಹುದು, ಬೆನ್ನಿನ ಮೇಲ್ಭಾಗಕ್ಕೆ ತುಂಬ ಶಕ್ತಿಯನ್ನು ತುಂಬತ್ತೆ. ಅದ್ರ ಜೊತೆಗೆ ಹಾರ್ಮೋನಲ್ ಇಶ್ಯೂ ಇದ್ದವರು ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಯಾರಿಗೆ ತುಂಬ ಟೆನ್ಷನ್ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ, ಅವರು ಕೂಡ ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ಇನ್ನು ಮುಖ್ಯವಾಗಿ ಯಾರಿಗಾದರೂ ಉಸಿರಾಟದ ಸಮಸ್ಯೆ ಇದೆ ಅವರು ಕೂಡ ಮಾಡ್ಬೋದು. ಮತ್ತು ಮಹಿಳೆಯರಿಗೆ ಕೂಡ ಇದು ತುಂಬ ಮುಖ್ಯವಾದದ್ದು. ನಾವೀಗ ಮಹಿಳೆಯರ ಆರೋಗ್ಯಕ್ಕೋಸ್ಕರನೇ ಈ ಆಸನವನ್ನು ಹೇಳ್ತಾ ಇರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಯಾರಿಗಾದ್ರು ಒಬೆಸಿಟಿ ಇದೆ ಅಂದರೆ ಕೂಡ ಅವರು ಈ ಆಸನವನ್ನು ಮಾಡ್ಬೋದು. ಒಬೆಸಿಟಿ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಯಾರಿಗೆ ಒಬೆಸಿಟಿ, ಬೊಜ್ಜುತನ ಬಂದಿದೆ ಅವರು ಕೂಡ ಈ ಅಭ್ಯಾಸವನ್ನು ನಿರಂತರವಾಗಿ ಅಂದರೆ ಪ್ರತಿದಿನ ಮಾಡಬಹುದು. ಯಾರಿಗೆ ಪದ್ಮಾಸನ ಹಾಕೋದಕ್ಕಾಗೋದಿಲ್ಲ ಅವರು ಕಾಲುಗಳನ್ನು ನೇರವಾಗಿಟ್ಕೊಂಡು ಇವರು ಈ ಅಭ್ಯಾಸ ಮಾಡ್ತಾ ಇರೋ ಥರ ಮಾಡಬಹುದು. ಆದರೆ ಒಂದೇ ಒಂದು ಗಮನದಲ್ಲಿ ಇರಬೇಕಾದ ಅಂಶ ಏನು ಅಂತ ಅಂದರೆ ಎರಡೂ ಕಾಲುಗಳು ನೇರವಾಗಿರಬೇಕು, ಒಂದಕ್ಕೊಂದು ಜೋಡಿಸಿ ಇರಬೇಕಾಗಿರುತ್ತೆ. ನಿಧಾನವಾಗಿ ಆಸನವನ್ನು ರಿಲೀಸ್ ಮಾಡಬೇಕು. ಆಸನವನ್ನು ರಿಲೀಸ್ ಮಾಡುವಾಗ ಮಾತ್ರ ತುಂಬ ಗಮನ ಕೊಡಬೇಕಾಗತ್ತೆ ಇದರಲ್ಲಿ. ಯಾಕೆ ಅಂತಂದರೆ ನಾವು ನೆತ್ತಿಯನ್ನು ನೆಲದ ಮೇಲೆ ಇಟ್ಟಿರ್ತೀವಲ್ಲ, ಯಾವಾಗ ನೆತ್ತಿಯನ್ನು ನಿಧಾನವಾಗಿ ರಿಲೀಸ್ ಮಾಡಿ ಕುತ್ತಿಗೆಯನ್ನು ಕೆಳಗೆ ಇಳಿಸ್ತೀವಿ, ಇಂಜುರಿ ಆಗುವಂಥ ಸಾಧ್ಯತೆಗಳು ತುಂಬ ಇದೆ. ಅಂದರೆ ಕುತ್ತಿಗೆ ಉಳುಕುವಂಥದ್ದು, ಕುತ್ತಿಗೆಯ ಮಸಲ್ಸ್ ನೋವಾಗುವಂಥದ್ದು, ಇಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಆದ್ದರಿಂದ ಈ ಆಸನವನ್ನು ಮಾಡುವಾಗ ಮತ್ತು ರಿಲೀಸ್ ಮಾಡುವಾಗ ಅಥವಾ ಮೇಂಟೈನ್ ಮಾಡುವಾಗ ಕೂಡ ತುಂಬ ಮುಖ್ಯವಾಗಿ ಗಮನ ಕೊಡ್ತಾ ಇರಬೇಕು. ಅಕಸ್ಮಾತ್ ಮಾಡುವಾಗ ನಮಗೆ ನೋವಾಗ್ತಾ ಇದೆ, ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ತಕ್ಷಣ ಈ ಆಸನವನ್ನು ರಿಲೀಸ್ ಮಾಡಬೇಕು. ಥೈರಾಯ್ಡ್ ಇಶ್ಯೂಸ್ ಇದ್ದವರು, ಉಸಿರಾಟದ ಸಮಸ್ಯೆ ಇದ್ದವರು, ಮುಟ್ಟಿನ ಸಮಸ್ಯೆ ಇದ್ದವರು ಈ ಅಭ್ಯಾಸವನ್ನು ಮಾಡ್ಬೋದು. ಇನ್ನೂ ಮುಖ್ಯವಾಗಿ ಎದೆ ಹಾಲು ಉಣಿಸುತ್ತಾ ಇರುವಂಥ ತಾಯಂದಿರು, ಅಂದರೆ ಈಗಿನ್ನು ನವಜಾತ ಶಿಶು ಇದೆ, ಚಿಕ್ಕ ಪಾಪು ಇದೆ, ಅಂಥವರಿಗೆ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರುವಂತಹ ಕಾಲದಲ್ಲಿ ಏನಾಗುತ್ತೆ ಅಂದರೆ ಕುತ್ತಿಗೆ ಮತ್ತು ಬೆನ್ನಿನ ಸ್ನಾಯುಗಳು ತುಂಬ ಸ್ಟ್ರೆಸ್ ಆಗಿರುತ್ತೆ, ಆ ಸ್ನಾಯುಗಳಲ್ಲಿ ತುಂಬ ನೋವು ಬರ್ತಾ ಇರುತ್ತೆ. ಅಂಥ ಮಹಿಳೆಯರು, ಅಂದರೆ ಪುಟ್ಟ ಮಗುವಿಗೆ ಹಾಲುಣಿಸುವಂತಹ ಮಹಿಳೆಯರು, ತಾಯಂದಿರು ಪ್ರತಿದಿನ ಈ ಅಭ್ಯಾಸವನ್ನು ಬೆಳಗ್ಗೆ ಒಂದು 2-3 ಸಲ, ಸಂಜೆ ಒಂದು 2-3 ಸಲ ಮಾಡೋದ್ರಿಂದ ಅವರಿಗೆ ಆ ಬೆನ್ನಿನ ಸ್ನಾಯುಗಳ ನೋವೇನಿದೆ ಅಂದರೆ ಶಿಶುವನ್ನು ಈ ಥರ ಒಂದು ಪೊಸಿಷನಲ್ಲಿ ಹಿಡ್ಕೋತೀವಲ್ಲ ಹಾಲು ಕುಡಿಸುವಾಗ, ಅದರಿಂದ ಬರುವಂತಹ ಸ್ನಾಯುಗಳ ನೋವೇನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಆದ್ದರಿಂದ ಮಹಿಳೆಯರು ಪ್ರತಿದಿನ ಮತ್ಸ್ಯಾಸನವನ್ನು ಅಭ್ಯಾಸ ಮಾಡಬಹುದು. ಯಾರಿಗೆ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಇದೆ ಅಥವಾ ವರ್ಟಿಗೋ ಅನ್ನುವಂಥ ಒಂದು ಸಮಸ್ಯೆ ಇದೆ ಅಥವಾ ಕಿವಿಯ ಇನ್ಫೆಕ್ಷನ್ ಇದೆ, ಈ ಜನರು ಮಾತ್ರ ಈ ಥರ ಸಮಸ್ಯೆ ಇದ್ದವರು ವರ್ಟಿಗೋ, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಥವಾ ಕುತ್ತಿಗೆ ನೋವು ಅಥವಾ ತಲೆ ಸುತ್ತುವಂಥದ್ದು, ಕಿವಿಯ ಇನ್ಫೆಕ್ಷನ್ ಇದ್ದರೆ ಮಾತ್ರ ಈ ಅಭ್ಯಾಸವನ್ನು ಮಾಡಬಾರ್ದು. ಉಳಿದಂತೆ ಸಾಮಾನ್ಯ ಎಲ್ಲರೂ ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಮುಂದಿನ ಮುಖ್ಯವಾದ ಆಸನ ಯಾವುದು ಅಂದರೆ ಧನುರಾಸನ. ಧನುಸ್ಸು ಅಂದರೆ ಬಿಲ್ಲು. ಬಿಲ್ಲಿನ ರೀತಿಯಲ್ಲಿ ದೇಹವನ್ನು ಬಗ್ಗಿಸೋದ್ರಿಂದ ಇದಕ್ಕೆ ಧನುರಾಸನ ಅಂತ ಹೆಸರು. ಈ ಆಸನ ಮಾಡೋದು ಹೇಗೆ ಅಂತ ನೋಡೋಣ. ಹೊಟ್ಟೆಯ ಮೇಲೆ ಬೋರಲಾಗಿ ಮಲಗಿ ಮಾಡುವಂಥ ಆಸನ, ಅಂದರೆ ಪ್ರೋನ್ ಪೊಸಿಷನಲ್ಲಿ ಮಲಗಿ ಮಾಡುವಂಥ ಆಸನ ಧನುರಾಸನ.
ಮೊದಲು ಕಾಲುಗಳನ್ನು ಜೋಡಿಸಬೇಕು, ನಿಧಾನವಾಗಿ ಕಾಲುಗಳನ್ನು ಜೋಡಿಸಬೇಕು. ಆಮೇಲೆ ಕೈಗಳನ್ನು ಮುಂದಕ್ಕೆ ಚಾಚಬೇಕು. ನಂತರ ನಿಧಾನವಾಗಿ ಎರಡೂ ಕಾಲುಗಳನ್ನು ಮಡಿಸಬೇಕು. ಕೈಗಳಿಂದ ಕಾಲಿನ ಮಣಿಗಂಟನ್ನು ಹಿಡ್ಕೊಳ್ಬೇಕು. ಕಾಲಿನ ಮಣಿಗಂಟನ್ನು ಹಿಡ್ಕೊಂಡು ನಿಧಾನವಾಗಿ ಇನ್ಹೇಲಿಂಗ್, ರೈಸ್ ಅಪ್, ಉಸಿರು ತಗೊಳ್ತಾ ಶರೀರವನ್ನು ಮೇಲಕ್ಕೆತ್ತಬೇಕು. ನೀವೀಗ ನೋಡಿದರೆ ಕಾಣುತ್ತೆ ನಮ್ಮ ದೇಹ ಬಿಲ್ಲಿನ ಆಕಾರದಲ್ಲಿ ಬಗ್ಗಿರುತ್ತೆ. ಬಿಲ್ಲು ಕೂಡ ಹೀಗೆ ಇರುತ್ತೆ ಅಲ್ವಾ? ಒಂದು ಕಡೆಯಿಂದ ಬಗ್ಗಿರುತ್ತೆ, ಇನ್ನೊಂದು ಕಡೆಯಲ್ಲಿ ಈ ಥರ ಶಿಂಜಿನಿ ಅನ್ನುವಂಥ ಒಂದು ದಾರವನ್ನು ಕಟ್ಟಿರ್ತೀವಿ ನಾವು. ನಮ್ಮ ದೇಹ ಕೂಡ ಹಾಗೆ ಇರುತ್ತೆ. ಈ ಆಸನ ತುಂಬ ಮುಖ್ಯವಾದ ಆಸನ. ಇದು ಬೆನ್ನು ನೋವಿದ್ದವರಿಗೆ ತುಂಬ ಪರಿಣಾಮಕಾರಿ, ಏಕಾಗ್ರತೆ ಬೇಕಾದವರಿಗೆ, ನೆನಪಿನ ಶಕ್ತಿ ಬೇಕಾದವರಿಗೆ, ದೇಹದ ಬೊಜ್ಜು ಕರಗಿಸೋದಕ್ಕೆ ಕೂಡ ಈ ಆಸನ ತುಂಬ ಪರಿಣಾಮಕಾರಿ. ಮಹಿಳೆಯರಿಗೆ ಗರ್ಭಕೋಶದ ಮೇಲೆ ಅಥವಾ ಅಂಡಾಶಯದ ಮೇಲೆ ಪರಿಣಾಮವನ್ನು ಬೀರೋದ್ರಿಂದ ಗರ್ಭಕೋಶ ಮತ್ತು ಅಂಡಾಶಯಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ಈ ಅಭ್ಯಾಸವನ್ನು ನಾವು ಮಾಡಬಹುದು. ಇದು ಬೆನ್ನಿನ ಮೇಲೆ ತುಂಬ ಪ್ರೆಷರನ್ನು ಕೊಡುತ್ತೆ, ಬೆನ್ನಿನ ಸ್ನಾಯುಗಳಿಗೆ ಶಕ್ತಿಯನ್ನು ತುಂಬುತ್ತೆ. ಆದ್ದರಿಂದ ಈ ಆಸನವನ್ನು ನಾವು ಪ್ರತಿದಿನ ಮಾಡೋದ್ರಿಂದ ಬೆನ್ನಿನ ಸ್ನಾಯುಗಳು, ಕುತ್ತಿಗೆ ಇರಬಹುದು, ಬೆನ್ನು, ಸೊಂಟ, ಪೂರ್ತಿ ಬೆನ್ನು ಹುರಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದ್ರ ಜೊತೆಗೆ ಕೈ ಅಂದರೆ ಭುಜ ಮತ್ತು ಕೈಯ ಸ್ನಾಯುಗಳಿಗೆ ಕೂಡ ಇದು ಶಕ್ತಿಯನ್ನು ತುಂಬುತ್ತೆ. ಮಹಿಳೆಯರ ಮುಟ್ಟಿನ ಸಮಸ್ಯೆಯಲ್ಲಿ ಸಹಾಯ ಮಾಡುತ್ತೆ. ಇನ್ಫರ್ಟಿಲಿಟಿ, ಬಂಜೆತನ ಇದ್ದವರು ಕೂಡ ಈ ಆಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ಬೋದು. ಇದನ್ನು ದೀರ್ಘಕಾಲ ಅಂದರೆ ಹೆಚ್ಚು ಹೊತ್ತು ಹಿಡಿದುಕೊಂಡಿದ್ದಷ್ಟು ನಮ್ಮ ಸ್ನಾಯುವಿನ ಶಕ್ತಿ ಹೆಚ್ಚಾಗತ್ತೆ. ಅದೇ ರೀತಿ ಜೀರ್ಣಶಕ್ತಿ ಮತ್ತು ಮಲಬದ್ಧತೆ, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ ಮತ್ತು ಮಲಬದ್ಧತೆಯ ನಿವಾರಣೆಗೆ ಕೂಡ ನಾವು ಈ ಆಸನವನ್ನು ಅಭ್ಯಾಸ ಮಾಡಬಹುದು. ಯಾರು ಮಾಡಬಾರ್ದು ಅಂತ ಅಂದರೆ ಯಾರಿಗೆ ಇತ್ತೀಚೆಗೆ ಹೊಟ್ಟೆಗೆ ಮೇಲೆ ಯಾವ್ದಾದ್ರು ಸರ್ಜರಿ ಆಗಿದೆ, ಯಾವ್ದಾದ್ರು ಆಪರೇಷನ್ ಆಗಿದೆ ಅಂತ ಅಂದವರು, ಅಥವಾ ಯಾರಿಗೆ ಮುಟ್ಟಾಗಿದೆ ಅಂಥ ಮಹಿಳೆಯರು ಮಾಡಬಾರ್ದು. ಅಥವಾ ಭುಜದ ನೋವು ಸಮಸ್ಯೆ ಇದ್ದವರು, ಫ್ರೋಸನ್ ಶೋಲ್ಡರ್ ಇದ್ದವರು, ಅಥವಾ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇದ್ದವರು, ಅಥವಾ ಮೊಣಕಾಲಿನ ನೋವಿದ್ದಂಥವರು ಈ ಅಭ್ಯಾಸವನ್ನು ಮಾಡದೇ ಇದ್ದರೆ ಉತ್ತಮ. ಉಳಿದಂತೆ ಎಲ್ಲರೂ ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಮೊದಲನೇ ದಿನವೇ ನಿಮಗೆ ಪೂರ್ತಿ ದೇಹ ಬಗ್ಗೋದಿಲ್ಲ, ಯಾಕಂದರೆ ಈ ಆಸನದಲ್ಲಿ ತಲೆ, ಎದೆ ಮತ್ತು ತೊಡೆಯ ಭಾಗ ಮೇಲಕ್ಕೆ ಹೋಗಬೇಕು. ನಮ್ಮ ಇಡೀ ದೇಹದ ಭಾರ ನಮ್ಮ ಹೊಟ್ಟೆ ಮೇಲಿರುತ್ತೆ. ಆರಂಭದಲ್ಲಿ ಅಭ್ಯಾಸ ಮಾಡೋರಿಗೆ ಕಾಲುಗಳನ್ನು ಹಿಂದೆಯಿಂದ ಎತ್ತೋದಕ್ಕೆ ತುಂಬ ಕಷ್ಟ ಆಗಬಹುದು. ಆದ್ದರಿಂದ ಆಗ್ತಾ ಇಲ್ಲ ಅಂತ ಮಾಡೋದನ್ನು ನಿಲ್ಲಿಸಬೇಡಿ. ನಿಧಾನವಾಗಿ ಮಾಡ್ತಾ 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 ಒಂದೊಂದೇ ಉಸಿರು ತಗೊಳ್ಳುವಾಗ, ಪ್ರತಿಯೊಂದು ಸಲ ಉಸಿರು ಬಿಟ್ಟು ಉಸಿರು ತಗೊಳ್ಳುವಾಗ ದೇಹವನ್ನು ಸ್ವಲ್ಪ ಮೇಲಕ್ಕೆತ್ತುವಂಥದ್ದು. ಈ ಅಭ್ಯಾಸವನ್ನು ನಿರಂತರ ಮಾಡಿದ್ರೆ ಏನಿಲ್ಲ ಅಂದರೆ ಒಂದು 10 ದಿನ 15 ದಿನ ಅಭ್ಯಾಸ ಮಾಡೋದ್ರಿಂದ ನೀವು ಫೈನಲ್ ಪೊಸಿಷನಿಗೆ ಖಂಡಿತವಾಗ್ಲೂ ಹೋಗ್ಬೋದು. ಇದನ್ನು ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಸೊಂಟ ನೋವು ನಿಧಾನವಾಗಿ ಕಡಿಮೆ ಆಗುತ್ತೆ. ಕೆಲವು ತಿಂಗಳುಗಳ ಕಾಲ ಮಾಡಿದ್ರೆ ನಿಮ್ಮ ಮುಟ್ಟಿನ ನೋವು ಕಡಿಮೆ ಆಗೋದು ಕೂಡ ನೀವು ಗಮನಿಸಬಹುದು. ಈ ರೀತಿಯಾಗಿ ಧನುರಾಸನ ಅನ್ನುವಂಥದ್ದು ಏನಿದೆ, ಇದು ಮಹಿಳೆಯರ ಆರೋಗ್ಯಕ್ಕೆ ನಂಬರ್ 1 ಆಸನ ಅಂತ ಕೂಡ ನಾವು ಹೇಳ್ಬೋದು. ಸೊ ಮಹಿಳೆಯರು ಮುಟ್ಟಿನ ಸಂದರ್ಭವನ್ನು ಹೊರತುಪಡಿಸಿ ಉಳಿದ ದಿನಗಳಲ್ಲಿ ನಿರಂತರವಾಗಿ ಈ ಆಸನವನ್ನು ಅಭ್ಯಾಸ ಮಾಡಬಹುದು.
ಮುಂದಿನದ್ದು ಮಕರಾಸನ. ಮಕರ ಅಂದರೆ ಮೊಸಳೆ. ನದಿ ತೀರದಲ್ಲಿ ಹೇಗೆ ಮೊಸಳೆಗಳು ಬಿದ್ಕೊಂಡಿರ್ತಾವಲ್ಲ, ನಾವು ನೋಡಿದ್ದೀವಿ, ಮಲ್ಕೊಂಡು ನಿದ್ದೆ ಮಾಡ್ತಾ ಇರುತ್ತೆ. ಅದೇ ಥರ ಒಂದು ಕಾಣುವಂಥ ಆಸನ ಮಕರಾಸನ. ಈ ಆಸನವನ್ನು ಮಾಡುವಾಗ ನಾವು ಮೊದಲು ಪ್ರೋನ್ ಪೊಸಿಷನಲ್ಲಿ ಅಂದರೆ ಬೋರಲಾಗಿ ಮಲ್ಕೊಂಡಿರಬೇಕು ಹೊಟ್ಟೆಯ ಮೇಲೆ. ಆಮೇಲೆ ನಮ್ಮ ಕೈಗಳನ್ನು ಮಡಿಸಿ ಆ ಕೈಗಳ ಮೇಲೆ ನಮ್ಮ ಚಿನ್ ಅಂದರೆ ಈ ಭಾಗವನ್ನು, ಮುಖದ ಕೆಳಗಿನ ಗದ್ದವನ್ನು ಈ ಥರ ಇಟ್ಕೊಳ್ಬೇಕಾಗತ್ತೆ ನಾವು. ಆ ಥರ ಇಟ್ಕೊಂಡು ಕಣ್ಣನ್ನು ಮುಚ್ಚಬೇಕು. ನಮ್ಮ ಕಾಲುಗಳು ಕೂಡ ದೂರ ದೂರ ಇರಬೇಕು. ಮಕರಾಸನದಲ್ಲಿ ಕಾಲುಗಳನ್ನು ಜೋಡಿಸಿ ಇಟ್ಕೊಳ್ಬಾರ್ದು, ಕಾಲುಗಳು ದೂರ ದೂರ ಇರಬೇಕು. ಇಲ್ಲಿ ಗಮನಿಸ್ಬೋದು, ಹಿಮ್ಮಡಿ ಒಂದಕ್ಕೊಂದು ಇದು ಮುಖಾಮುಖಿಯಾಗಿದೆ, ಅಂದರೆ ಹಿಮ್ಮಡಿ ಒಳಗಡೆಗೆ, ಕಾಲಿನ ಬೆರಳುಗಳಿಗೂ ಹೊರಗಡೆಗೆ ಚಾಚ್ಕೊಂಡಿರಬೇಕು. Heel should face each other. ನಮ್ಮ ಕಾಲುಗಳು ದೂರ ದೂರ ಇರಬೇಕು, ಹಿಮ್ಮಡಿಗಳು ಒಂದಕ್ಕೊಂದು ಮುಖಾಮುಖಿಯಾಗಿರಬೇಕು. ಈ ಥರ ಮಾಡಿ ನಾವು ಮಲ್ಕೊಂಡು ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ನಿಧಾನವಾಗಿ ಉಸಿರಾಡೋದ್ರಿಂದ ದೇಹಕ್ಕೆ ರಿಲ್ಯಾಕ್ಸೇಷನ್ ಅಂದರೆ ವಿಶ್ರಾಂತಿ ಸಿಗತ್ತೆ. ಸಾಮಾನ್ಯವಾಗಿ ಆಸನಗಳನ್ನು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸುಸ್ತಾದಾಗ ಅನ್ನಿಸ್ಬೋದು. ಆಗ ನಾವು ಬೋರಲಾಗಿ ಮಾಡುವಂಥ ಆಸನಗಳು ಅಂದರೆ ಭುಜಂಗಾಸನ ಇರ್ಬೋದು, ಧನುರಾಸನ ಇರ್ಬೋದು, ಈ ಎಲ್ಲ ಆಸನಗಳನ್ನು ಮಾಡುವ ಮಧ್ಯ ಮಧ್ಯದಲ್ಲಿ ನಾವು ಮಕರಾಸನವನ್ನು ಒಂದು 10 ಉಸಿರಾಟಗಳ ಕಾಲ ಅಂದರೆ ಒಂದು 15-20 ಸೆಕೆಂಡ್ಗಳ ಕಾಲ ಮಾಡೋದ್ರಿಂದ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗತ್ತೆ ಮತ್ತು ಮುಂದಿನ ಆಸನ ಮಾಡೋದಕ್ಕೆ ನಮ್ಮ ಸ್ನಾಯುಗಳಿಗೆ ಕೂಡ ಶಕ್ತಿ ಸಿಗತ್ತೆ. ಆದ್ದರಿಂದ ಮಕರಾಸನವನ್ನು ನಾವು ಮಧ್ಯದಲ್ಲಿ ಮಾಡ್ಬೋದು, ಅಥವಾ ಆಸನಗಳನ್ನು ಎಲ್ಲ ಮಾಡಿದ ಮೇಲೆ ಕೊನೆಯಲ್ಲಿ ರಿಲ್ಯಾಕ್ಸ್ ಮಾಡ್ತೀನಿ ಅಂದರೆ ಕೂಡ ಮಕರಾಸನವನ್ನು ಮಾಡ್ಬೋದು. ಈ ರೀತಿ ಬೋರಲಾಗಿ ಮಲಗೋದ್ರಿಂದ ಏನಾಗುತ್ತೆ, ಸ್ನಾಯುಗಳೆಲ್ಲ ರಿಲ್ಯಾಕ್ಸ್ ಆಗುತ್ತೆ ಮತ್ತು ಕಣ್ಣು ಮುಚ್ಚಿ ಮಲಗ್ತೀವಲ್ಲ, ಮನಸ್ಸಿಗೆ ಕೂಡ ಒಂದಷ್ಟು ಶಾಂತಿ ಸಿಗುತ್ತೆ. ನಿಧಾನವಾಗಿ ಉಸಿರಾಡೋದ್ರಿಂದ ಸಾಮಾನ್ಯ ಏನಾಗುತ್ತೆ, ಆಸನ ಎಲ್ಲ ಮಾಡ್ತಾರೆ ಕೆಲವರು, ಬೇಗ ಬೇಗ ಮಾಡ್ತಾರೆ, ಉಸಿರಾಟದ ತೀವ್ರತೆ ಕೂಡ ಹೆಚ್ಚಾಗಿರುತ್ತೆ. ಮಕರಾಸನ ಅಂದರೆ ರಿಲ್ಯಾಕ್ಸಿಂಗ್ ಪೊಸಿಷನ್ ಮಾಡೋದ್ರಿಂದ ಉಸಿರಾಟದ ಗತಿ ಕೂಡ ಕಡಿಮೆ ಆಗುತ್ತೆ. ಆದ್ದರಿಂದ ಮಧ್ಯ ಮಧ್ಯದಲ್ಲಿ ಮಕರಾಸನವನ್ನು ಕೂಡ ನಾವು ಮಾಡ್ಕೋಬೇಕು. ಮುಂದಿನ ಆಸನ ಬದ್ಧಕೋನಾಸನ. ಬದ್ಧಕೋನಾಸನವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಸಮಸ್ಥಿತಿಯಲ್ಲಿರಬೇಕು, ನಮ್ಮ ಕಾಲುಗಳು ನೇರವಾಗಿರಬೇಕು, ಬೆನ್ನು ಕೂಡ ನೇರವಾಗಿರಬೇಕು. ಆಮೇಲೆ ನಿಧಾನವಾಗಿ ಎರಡೂ ಕಾಲುಗಳನ್ನು ಮಡಿಸಬೇಕು. ನಾವು ಹೇಗೆ ಮಡಿಸಬೇಕು ಅಂದರೆ ಅಂಗಾಲುಗಳು ಒಂದಕ್ಕೊಂದು ನಮಸ್ಕಾರ ಮಾಡೋ ಥರ ಇರಬೇಕು ಮತ್ತು ನೆಲದ ಮೇಲಿರಬೇಕು. ಆಮೇಲೆ ಎರಡೂ ಕೈಗಳಿಂದ ನಮ್ಮ ಪಾದಗಳನ್ನು ಹಿಡ್ಕೊಳ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಪಾದಗಳನ್ನು ದೇಹಕ್ಕೆ ಹತ್ತಿರ ತಗೊಂಡು ಬರಬೇಕು. ಆಮೇಲೆ ಇದನ್ನು ನಾವು ಬಟರ್ಫ್ಲೈ ಪೋಸ್ ಅಂತ ಕೂಡ ಕೆಲವೊಂದು ಕರೀತಾರೆ. ಯಾಕೆಂದರೆ ನಮ್ಮ ಈಗ ನೋಡಿದ್ರೆ ಕಾಣಿಸುತ್ತೆ, ಎರಡು ತೊಡೆಗಳು ಚಿಟ್ಟೆಯ ಎರಡು ರೆಕ್ಕೆಗಳ ಥರ ಕಾಣುತ್ತೆ. ಒಂದು ಎಕ್ಸಸೈಸ್ ಕೂಡ ಮಾಡ್ತಾರೆ, ಬಟರ್ಫ್ಲೈ ಎಕ್ಸಸೈಸ್ ಅಂತ ಕಾಲನ್ನು ಮೂವ್ಮೆಂಟ್ ಮಾಡಿ ಮಾಡೋವಂಥದ್ದು ಕೂಡ ಇದೆ. ಯಾರಿಗೆ ಸೊಂಟದ ಸ್ನಾಯುಗಳಿಗೆ ರಿಲ್ಯಾಕ್ಸೇಷನ್ ಬೇಕು ಅನ್ಸುತ್ತೆ, ಸ್ವಲ್ಪ ಲೂಸ್ ಮಾಡಬೇಕು, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಮಾಡಬೇಕು ಅನ್ಸುತ್ತೆ, ಅವರು ಈ ಅಭ್ಯಾಸವನ್ನು ಕೂಡ ಮಾಡಬಹುದು. ಆಮೇಲೆ ನಿಧಾನವಾಗಿ ಕಾಲುಗಳನ್ನು ನೇರವಾಗಿಟ್ಕೊಂಡು ಉಸಿರನ್ನು ದೀರ್ಘವಾಗಿ ತಗೊಳ್ಬೇಕು. Then ಆಮೇಲೆ ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಮುಂದಕ್ಕೆ ಬಗ್ಗಬೇಕು. ಎಷ್ಟು ಸಾಧ್ಯವೋ ಅಷ್ಟು ಮುಂದಕ್ಕೆ ಬಗ್ಗಿ ನಮ್ಮ ಸೊಂಟದ ಭಾಗದಿಂದ ಬಗ್ಗಬೇಕು. ನಾವಿಲ್ಲಿ ನೋಡ್ಬೋದು, ಮುಂದೆ ಬಗ್ಗಬೇಕು, ತಲೆಯನ್ನು ನೆಲಕ್ಕೆ ಮುಟ್ಟಿಸ್ಬೇಕು, ಹಣೆಯನ್ನು ನೆಲಕ್ಕೆ ಮುಟ್ಟಿಸ್ಬೇಕು. ಕೈಗಳಿಂದ ನಾವು ನಮ್ಮ ಪಾದಗಳನ್ನು ಹಿಡ್ಕೊಂಡಿರಬೇಕು. ಎಷ್ಟು ಸಾಧ್ಯವೋ ಅಷ್ಟು, ಎಷ್ಟು ಸಾಧ್ಯನೋ ಅಷ್ಟು ಕೆಳಗಡೆ ಹೋಗಿ ನಮ್ಮ ಎರಡೂ ತೊಡೆಗಳು ಮಾತ್ರ ನೆಲದ ಮೇಲೇ ಇರಬೇಕು. ಈ ಅಭ್ಯಾಸದ ಒಂದು ಪ್ರಮುಖ ವಿಷಯ ಏನು ಅಂತ ಅಂದರೆ, ನಾವು ಮುಂದೆ ಬಗ್ಗುವಾಗ ಸಾಮಾನ್ಯವಾಗಿ ತೊಡೆ ಮೇಲಕ್ಕೆ ಬಂದ್ಬಿಡುತ್ತೆ. ಆ ಥರ ಆಗಬಾರ್ದು. ಸಾಧ್ಯ ಆದಷ್ಟು ತೊಡೆಯನ್ನು ನೆಲದ ಮೇಲೇ ಇಡೋದಕ್ಕೆ ಪ್ರಯತ್ನ ಮಾಡಬೇಕು. ಈ ಥರ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಪೆಲ್ವಿಕ್ ಫ್ಲೋರ್ ಏನಿದೆ ಅಂದರೆ ಕಿಬ್ಬೊಟ್ಟೆಯ ಭಾಗದ ಸ್ನಾಯುಗಳೇನಿದೆ ಅದಕ್ಕೆ ಸ್ಟ್ರೆಚ್ ಸಿಗತ್ತೆ ಮತ್ತು ಸ್ಟ್ರೆಂತ್ ಕೂಡ ಸಿಗತ್ತೆ. ಈ ಅಭ್ಯಾಸವನ್ನು ಸಾಮಾನ್ಯವಾಗಿ ನಾವು 2-3 ವಿಷಯಗಳಲ್ಲಿ ಜಾಸ್ತಿ ಕೊಡ್ತೀವಿ. ಒಂದು, ಯಾರಿಗೆ ನಾರ್ಮಲ್ ಡೆಲಿವರಿ ಆಗಬೇಕು ಅವರಿಗೆ, ಇನ್ನೊಂದು ಡೆಲಿವರಿ ಆದ ಮೇಲೆ ಕಿಬ್ಬೊಟ್ಟೆಯ ಸ್ನಾಯುಗಳಿಗೆ ಶಕ್ತಿಯನ್ನು ತುಂಬೋದಕ್ಕೆ, ಮತ್ತೊಂದು ಮುಟ್ಟಿನ ನೋವನ್ನು ಕಡಿಮೆ ಮಾಡೋದಕ್ಕೆ. ಈ ಮೂರೂ ಸಂದರ್ಭಗಳಲ್ಲಿ ಬದ್ಧಕೋನಾಸನ ತುಂಬ ಮುಖ್ಯ ಆಗಿರುತ್ತೆ. ಅದೇ ರೀತಿ ಯಾರು ಸೊಂಟದ ನೋವಿಂದ ಬಳಲ್ತಾ ಇದ್ದಾರೆ, ಯಾರಿಗೆ ಗರ್ಭಕೋಶಕ್ಕೆ ಅಂಡಾಶಯಕ್ಕೆ ಸಂಬಂಧಪಟ್ಟ ರೋಗಗಳಿದೆ, PCOD ಇರಬಹುದು, ಮುಟ್ಟಿನ ಸಮಸ್ಯೆ, ಎಂಡೋಮೆಟ್ರಿಯೋಸಿಸ್ ಇರಬಹುದು, ಈ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ಇದು ತುಂಬ ಮುಖ್ಯ ಆಗುತ್ತೆ. ಮತ್ತು ಇದು ನಾವು ಈ ಥರ ಬೆಂಡಾಗಿ ಮುಂದೆ ಬಗ್ಗಿ ಕೂತ್ಕೊಳ್ತೀವಲ್ಲ, ಇದರಲ್ಲಿ ಮನಸ್ಸಿಗೆ ಒಂದು ವಿಶ್ರಾಂತಿಯನ್ನು ಕೊಡುತ್ತೆ ಇದು. ಅಂದರೆ ನಾವು ನಿಧಾನಕ್ಕೆ ಉಸಿರನ್ನು ಬಿಟ್ಟು ಮುಂದೆ ಬಗ್ಗಿ ಕೂತಾಗ ಮಾನಸಿಕ ಶಾಂತಿಯನ್ನು ಹೆಚ್ಚು ಮಾಡುವಂಥ ಒಂದು ಪೋಸ್ ಕೂಡ ಹೌದು ಇದು. ಯಾಕೆಂದರೆ ಬೇರೆ ಆಸನಗಳಲ್ಲಿ ನಾವು ಬ್ಯಾಲೆನ್ಸ್ ಮಾಡೋದಿರುತ್ತೆ ಅಥವಾ ಯಾವುದೋ ಒಂದು ಪೊಸಿಷನಲ್ಲಿ ಉಳ್ಕೋಬೇಕು ಅಂತ ಪ್ರಯತ್ನ ಪಡೋದಿರುತ್ತೆ. ಇಲ್ಲಿ ಅಂಥದ್ದು ಯಾವುದೂ ಇರೋದಿಲ್ಲ. ಆಸನ ಅಭ್ಯಾಸ ಆದಮೇಲೆ ಈ ಪೊಸಿಷನಿಗೆ ಹೋದ್ಮೇಲೆ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ. ಆರಂಭದಲ್ಲಿ ಕಾಣುವಾಗ ನಮ್ಗೆ ಅನ್ನಿಸ್ಬೋದು ಈ ಥರ ಕೂತ್ಕೊಳ್ಳೋದು ಕಷ್ಟ ಅಲ್ವಾ ಅಂತ. ಒಂದಷ್ಟು ದಿನ ಅಭ್ಯಾಸ ಆದಮೇಲೆ ಇದು ತುಂಬ ಸುಲಭ ಅನಿಸುತ್ತೆ, ರಿಲ್ಯಾಕ್ಸಿಂಗ್ ಅನಿಸುತ್ತೆ. ಆದ್ದರಿಂದ ಮಹಿಳೆಯರು ತಮ್ಮ ನಿತ್ಯದ ರುಟೀನಲ್ಲಿ, ನಿತ್ಯ ಮಾಡುವಂಥ ಯೋಗ ರುಟೀನಲ್ಲಿ ಈ ಆಸನವನ್ನು ಖಂಡಿತವಾಗ್ಲೂ ಸೇರಿಸ್ಕೋಬೇಕು. ಆಸನವನ್ನು ರಿಲೀಸ್ ಮಾಡುವಾಗ ಕೂಡ ಹಾಗೆ ನಿಧಾನವಾಗಿ ಉಸಿರನ್ನು ತಗೋತಾ ಮೇಲಕ್ಕೆ ಬರಬೇಕಾಗತ್ತೆ. ನಿಧಾನವಾಗಿ ಕೈಗಳು ಮತ್ತು ಕಾಲುಗಳನ್ನು ಸ್ಟ್ರೆಚ್ ಮಾಡ್ಬೋದು. ಮತ್ತು ಪ್ರತಿಯೊಂದು ಆಸನದಲ್ಲಿ ಹೇಳುವ ಹಾಗೆ ಗರ್ಭಿಣಿಯರು ಮಾತ್ರ ಈ ಆಸನವನ್ನು ಮುಂದಕ್ಕೆ ಬಗ್ಬಾರ್ದು. ಕಾಲನ್ನು ಮಡಿಸಿ ಹಿಡ್ಕೊಳ್ಬೋದು, ಮುಂದಕ್ಕೆ ಬಗ್ಬಾರ್ದು. ಮುಟ್ಟಾದಾಗ ಮಾಡಬಾರ್ದು. ಹೊಟ್ಟೆಗೆ ಯಾವುದಾದ್ರೂ ಆಪರೇಷನ್ಸ್ ಆಗಿದ್ದರೆ ಅಥವಾ ಮೊಣಕಾಲಿಗೆ ಸಂಬಂಧಪಟ್ಟ ನೋವೇನಾದರೂ ಇದ್ದರೆ ಅಂಥವರು ಈ ಆಸನವನ್ನು ಮಾಡದೇ ಇದ್ದರೆ ಒಳ್ಳೆಯದು.
ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ದಿನಕ್ಕೆ 20 ನಿಮಿಷದಿಂದ ಅರ್ಧ ಗಂಟೆ ಸಮಯವನ್ನು ಕೊಡಬೇಕು. ಹೇಗೆ ಅಂತ ಅಂದರೆ, ಈಗ ಹೇಳಿರುವಂಥ ಉತ್ಕಟಾಸನ ಇರ್ಬೋದು, ಮಲಾಸನ, ಧನುರಾಸನ, ಮತ್ಸ್ಯಾಸನ, ಮಕರಾಸನ ಮತ್ತು ಬದ್ಧಕೋನಾಸನ, ಈ 5-6 ಆಸನಗಳನ್ನು ಜೊತೆಗೆ ಇನ್ನೊಂದಷ್ಟು ಭುಜಂಗಾಸನ ಆಗಿರ್ಬೋದು, ಪಶ್ಚಿಮೋತ್ತಾನಾಸನ, ಇಂಥ ಸರಳ ಆಸನಗಳನ್ನು ಮಾಡೋದ್ರಿಂದ ಮಹಿಳೆಯರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ಅದು ಕೂಡ ಸರಳ ವಿಧಾನದಿಂದ. ಗಮನದಲ್ಲಿಟ್ಕೊಳ್ಬೇಕಾಗಿರೋದು ಎರಡೇ ಅಂಶ, ಒಂದು ಮುಟ್ಟಾಗಿರುವಾಗ ಮಾಡಬಾರ್ದು, ಇನ್ನೊಂದು ಹೊಟ್ಟೆ ತುಂಬಿರುವಾಗ ಮಾಡಬಾರ್ದು. ಸೊ ಬೆಳಿಗ್ಗೆ ಹೊತ್ತು ಹೊಟ್ಟೆ ಖಾಲಿ ಇರುವಾಗ ಅಭ್ಯಾಸವನ್ನು ಮಾಡಿ. ತಿಂಗಳಿನ 25-26 ದಿನಗಳು ಕೂಡ ಈ ಅಭ್ಯಾಸವನ್ನು ಮಾಡಬಹುದು. ಮುಟ್ಟಾದಾಗ ಮಾಡಬೇಡಿ, ಆಮೇಲೆ 4-5 ದಿನ ಆದಮೇಲೆ ಮತ್ತೆ ಅಭ್ಯಾಸವನ್ನು ಶುರು ಮಾಡಿ. ಈ ರೀತಿ ಮಾಡೋದ್ರಿಂದ ಮುಟ್ಟಿನ ಸಮಸ್ಯೆ ಅಥವಾ ಗರ್ಭಕೋಶ ಅಂಡಾಶಯಕ್ಕೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕಾಣುತ್ತೆ. ಇದರ ಜೊತೆಗೇನೆ ಮಹಿಳೆಯರು ತಮ್ಮ ಆರೋಗ್ಯಕ್ಕೆ ಗಮನ ಕೊಡಬೇಕು ಅನ್ನೋದನ್ನು ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಹಾರದ ಬಗ್ಗೆ ಕೂಡ ಗಮನ ಕೊಡಬೇಕು. ಆಗ ಕುಟುಂಬವೂ ಚೆನ್ನಾಗಿರುತ್ತೆ, ಸಮಾಜವೂ ಚೆನ್ನಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.